ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಚಳ್ಳಕೆರೆ ರಸ್ತೆಯಲ್ಲಿ ನೂತನ KA 17 family restaurant ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿದರು. ನಂತರ ವೇದಿಕೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ತಾಲೂಕಿನಲ್ಲಿ ಸಾಕಷ್ಟು ಹಣವಂತರಿದ್ದಾರೆ, ಆದರೆ ಹೃದಯ ಶ್ರೀಮಂತಿಕೆ ಬೇಕಿದೆ. ಬರ್ಕತ್ ಅಲಿ ನಬಿ ಸಹೋದರರು ಬೆಂಗಳೂರಿನಲ್ಲಿ ಉದ್ಯೋಗ ಅರಸಿ ಹೋಗಿದ್ದರು. ನಂತರ ಜನ್ಮಭೂಮಿಗೆ ಮರಳಿ ಜೈ ಭಾರತ್ ಟ್ರಸ್ಟ್ ಮೂಲಕ ಆರೋಗ್ಯ ಸೇವೆ, ದಾನ ಧರ್ಮದ ಸಮಾಜಮುಖಿ ಕಾರ್ಯಗಳೊಂದಿಗೆ ದಾಪುಗಾಲು ಇಟ್ಟಿದ್ದಾರೆ. ಕ್ಷೇತ್ರವ್ಯಾಪಿ ಧರ್ಮಾತೀತ ಜಾತ್ಯತೀತವಾಗಿ ವಿಶ್ವಾಸ ಗಳಿಸುವ ಮೂಲಕ ಜನರ ಮನಸ್ಸು ಗೆಲ್ಲುತ್ತಿರುವುದು ಶ್ಲಾಘನೀಯ ಎಂದರು.
ಇವತ್ತು ಇಂಥ jagalurನಲ್ಲಿ ರೆಸಾರ್ಟ್ ಮಾಡೋದು ದೊಡ್ಡದಲ್ಲ, ಸ್ವಿಮ್ಮಿಂಗ್ ಪೂಲ್ ಇದೆಯಲ್ಲ ಅದು ಬಹಳ ಮುಖ್ಯ. ಹೋಟೆಲ್ ಯಾರು ಬೇಕಾದ್ರೂ ಮಾಡ್ತಾರೆ, ಆದ್ರೆ ಸ್ವಿಮ್ಮಿಂಗ್ ಪೂಲ್ ಇದೆಯಲ್ಲ ಅದು ಎಲ್ಲ ಮರ್ತು ಬಿಟ್ಟಿದ್ರು. ಕಳೆದ 2 ವರ್ಷದಿಂದ 57 ಕೆರೆ ತುಂಬಿಸುವಂತ ಯೋಜನೆ ಸಿರಿಗೆರೆ ಜಗದ್ಗುರುಗಳು ಮಾಡಿ ಆದ ಮೇಲೆ ಎಲ್ಲೇವರೆಗೆ ಕೆರೆಗಳು ತುಂಬಿ ತುಳುಕ್ತಾ ಇತ್ತು ಅಂದ್ರೆ, ನಾವು ಕೆರೆಗೆ ಸಣ್ಣ ಮಕ್ಕಳನ್ನ ಇಳಿಬೇಡಿ, ಈಜು ಬರರು ಈಜು ಬರದೇ ಇರಂತರು ಹೋಗ್ಬೇಡಿ ಅನ್ನಂತ ಇಲಾಖೆ ಬೋರ್ಡ್ ಹಾಕಿ ಕಾವಲು ಮಾಡೋ ಮಟ್ಟಗಳೆಲ್ಲ ತುಂಬಿ ತುಳುಕ್ತಾ ಇದ್ದಾವೆ. ಅದು ಸಿರಿಗೆರೆ ಜಗದ್ಗುರುಗಳು ಮತ್ತು ಆ ಕಾಲಕ್ಕೆ ಸಂಬಂಧಪಟ್ಟ ಸರ್ಕಾರಗಳಿಗೆ, ಮುಖ್ಯಮಂತ್ರಿಗಳಿಗೆ ಶಾಸಕರಿಗೆ ಸಲ್ಲುತ್ತೆ ಅನ್ನಂತ ಮಾತನ್ನು ಹೇಳಕ್ಕೆ ಬಯಸಿ, ಈ ಒಂದು ಕ್ಷೇತ್ರದ ಬಡವರ ಜೀವನದ ಪಯಣಕ್ಕೆ ಧ್ರುವತಾರೆಯಾಗಿ ಇಲ್ಲಿ ಕೆಲಸ ಮಾಡ್ತದನೆ ಅನ್ನೋ ಮಾತುಗೋಸ್ಕರ ಈ ಹಾಡನ್ನ, ಬೇಂದ್ರೆಯವರ ಹಾಡನ್ನ ಒಂದು ಹೇಳ್ಬೇಕಾದ ಪ್ರಸಂಗ ನನಗೆ ಬಂತು. ಅದು ನಲ್ಲಿ ಜನ್ಮ ಕೊಟ್ಟ ತಾಯಿ, ಜನ್ಮ ಕೊಟ್ಟ ಭೂಮಿಗೆ ಮರಳಿ ವಾಪಸ್ ಬಂದು ಏನೇ ಇದ್ರೆ ಇಲ್ಲೇ ಹಾಕ್ಬೇಕು ಅಂತೇಳಿ ಒಂದು ಕುಲ, ಜಾತಿ, ಲಿಂಗ, ಊರು ಸೀಮಿತ ಬೆಲೆ ಅವರು ಹೆಸರಿಗೆ ಪಂಚಪಾಂಡವರಾದ್ರು. ಆದ್ರೆ ಇಡೀ jagalurನ ವಿಧಾನಸಭಾ ಕ್ಷೇತ್ರದ ಎಲ್ಲ ಸರ್ವ ಜನರ ಒಂದು ಕುಟುಂಬ ಬೆಳೀತಾ ಇದೆ ಬರ್ಕತ್ ಅಲಿಯವರನ್ನೋದು ನಾನು ಕಂಡಿದ್ದೀನಿ. 100 ಜನ ಬರ್ಕತ್ ಅಲಿಯವರು ಶ್ರೀಮಂತಿಕೆ ಇರಂತವರು ಅವರ ಜನಸೇವೆಯನ್ನು ಮಾಡ್ತಾ ಹೃದಯ ಶ್ರೀಮಂತರಾಗ್ಲಿ, ಬಹಳ ಜನ ಇದ್ದಾರೆ ಶ್ರೀಮಂತರು, ಹೃದಯ ಶ್ರೀಮಂತರು ಯಾರಿಲ್ಲ. ಹಾಗಾಗಿ ಎಂತ ಸಮಾರಂಭದಲ್ಲಿನೋ ನಾವೆಲ್ಲ ರಾಜಕೀಯ ಪಕ್ಷದವರು ಸಹೋದರರಾಗಿರ್ತೀವಿ, ಒಂದೇ ವೇದಿಕೆಯಲ್ಲಿ ಇರ್ತೀವಿ. ಅಭಿವೃದ್ಧಿ ಬಗ್ಗೆ ಎಲ್ಲರನ್ನ ನಾನು ಸಹಕಾರವನ್ನ ಕೋರ್ತೀನಿ ಅಂತ ನಿಟ್ಟಿನಲ್ಲಿ ಇವತ್ತು 57 ಕೆರೆ ತುಂಬಿಸುವಂತ ಯೋಜನೆ ಇರಬಹುದು, ರಸ್ತೆಗಳಿರ್ಬೋದು, ಚೆಕ್ ಡ್ಯಾಮ್ಗಳಿರ್ಬೋದು. ಈಗ ಕೇವಲ ಒಂದು 10 ದಿನದಲ್ಲಿ 35 ಕೋಟಿಯ ಕಾಮಗಾರಿಗಳನ್ನು ನಾನೆಲ್ಲ ಕಡೆ ಮಾಡಿದ್ದೀನಿ, ಇನ್ನೂ ಮಾಡೋದಿದೆ. ಹಾಗಾಗಿ ನಿಮ್ಮ ಎಲ್ಲರಲ್ಲಿ ನೀವು ವಿನಂತಿಸ್ಕೊಳ್ಳೋದಿಷ್ಟೇ, ಅಭಿವೃದ್ಧಿಗೋಸ್ಕರ ಕೈ ಜೋಡಿಸಿ, ಅಭಿವೃದ್ಧಿಗೋಸ್ಕರ ಕೈ ಜೋಡಿಸಿ. ಹೆಂಗೆ ಕನ್ನಡಕ್ಕಾಗಿ ನಿಮ್ಮ ಕೈ ಎತ್ತಿ ಕಲ್ಪವೃಕ್ಷ ಆಗ್ತದಂತ ಹೇಳ್ತಾರಲ್ಲ, ಅದೇ ರೀತಿ ರಾಜಣ್ಣರು ಅಣ್ಣ ನಮ್ಮೆಲ್ಲರ ಅಣ್ಣ ಹೇಳ್ತಾರಲ್ಲ, ಹಾಗಾಗಿ ಅಭಿವೃದ್ಧಿಗೋಸ್ಕರ ನೀವು ಕೈ ಜೋಡಿಸಿ, ಅಭಿವೃದ್ಧಿಗೋಸ್ಕರ ಕೈ ಎತ್ತಿ, ಅಭಿವೃದ್ಧಿಗೋಸ್ಕರ ನಮ್ಮನ್ನು ಆಶ್ರಯಿಸಿ ಸಹಕರಿಸಿ ಅಂತ ನಾನು ಶಾಸಕನಾಗಿ ಕೇಳಲ್ಲ, ಈ ಕ್ಷೇತ್ರದ ಸೇವಕನಾಗಿ ನಿಮ್ಮಲ್ಲಿ ವಿನಮ್ರವಾಗಿ ನಾನು ಕೇಳಕ್ಕೆ ಬಯಸಿ.
ಇನ್ನು ಚಲನಚಿತ್ರ ನಟ ಪ್ರೇಮ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದವರು, ಸಾಮಾಜಿಕ ಕಾರ್ಯಗಳ ನಡುವೆಯೂ ಬೃಹತ್ ನಗರದಲ್ಲಿ ದೊರೆಯುತ್ತಿರುವಂತಹ ಐಷಾರಾಮಿ ಹೋಟೆಲ್ಗಳನ್ನು ಹಿಂದುಳಿದ ತಾಲೂಕಿನಲ್ಲಿ ನಿರ್ಮಿಸಿರುವುದು ತಾಲೂಕಿನ ಸೌಭಾಗ್ಯವಾಗಿದೆ. ಬರ್ಕತ್ ಅಲಿ ಕುಟುಂಬ ಕ್ಷೇತ್ರದಲ್ಲಿ ರಾಜಕೀಯದಲ್ಲಿ ಉನ್ನತ ಸ್ಥಾನಕ್ಕೆ ಏರಲಿ, ಹಸಿದವರಿಗೆ ಅನ್ನ ನೀಡುವ ಸಾಮಾಜಿಕ ಕಾರ್ಯಗಳ ನಡುವೆಯೂ ಹೆಚ್ಚಾಗಲಿ, ಕುಟುಂಬಕ್ಕೆ ಶ್ರೇಯಸ್ಸು ಲಭಿಸಲಿ ಹಾಗೂ ಶಾಸಕ ಬಿ ದೇವೇಂದ್ರಪ್ಪ ಅವರು ಸಹೃದಯ ಜನನಾಯಕರಾಗಿ ಅಪಾರ ಜ್ಞಾನ ಹೊಂದಿದ್ದಾರೆ. ಎಲ್ಲರ ಸಹಕಾರದಿಂದ jagalur ಸಮೃದ್ಧಿ ನಾಡಾಗಲಿ ಎಂದು ಹಾರೈಸಿದರು.
ಅವರಿಗೆ, ಅವರ ಕುಟುಂಬಕ್ಕೆ, ಸ್ನೇಹಿತರಿಗೆ ಎಲ್ರಿಗೂ ಸಹ ಅಭಿನಂದನೆಗಳು. ನಾನು ಆಗ್ಲೇ ಹೇಳಿದಾಗೆ ಅನ್ನ ಹಾಕೋದು ತುಂಬಾ ಪುಣ್ಯದ ಕೆಲಸ. ಅವರು ಬೇರೆ ಬೇರೆ ಏನೋ ಬಿಸ್ನೆಸ್ ಮಾಡ್ಬೋದಾಗಿತ್ತು, ಆದ್ರೆ ಅದೆಲ್ಲಾನು ಬಿಟ್ಟು ಇವತ್ತೊಂದು ಹೋಟೆಲ್ ಉದ್ಯಮವನ್ನ ಮಾಡಿದರೆ ಲಕ್ಷಾಂತರ ಜನಕ್ಕೆ ಊಟ ಹಾಕುವಂತ ಕೆಲಸ. ಭಗವಂತ ಅವ್ರಿಗೆ, ಅವ್ರ ಕುಟುಂಬಕ್ಕೆ ಯಾವತ್ತೂ ಹಸ್ಕೊಂಡು ಇರದೇ ಇರೋ ತರ ಅವ್ರ ಫ್ಯಾಮಿಲಿನ ಅವ್ರನ್ನ ತುಂಬಾ ಚೆನ್ನಾಗಿಟ್ಟಿರ್ಲಿ ಅಂತ ಹಾರೈಸ್ತೀನಿ. ವೇದಿಕೆ ಮೇಲೆ ಬಂದಿರತಕ್ಕಂತ ಎಲ್ರಿಗೂ ಸಹ ಮತ್ತೊಮ್ಮೆ ಹೃತ್ಪೂರ್ವಕ ವಂದನೆಗಳು. ನಮ್ಮ ದೇವೇಂದ್ರಪ್ಪ ಅವರು ಮತ್ತೆ ಜೊತೆಲಿರ್ತಕ್ಕಂಥ ಎಲ್ರಿಗೂ ಸಹ ಭಗವಂತ ರಾಜಕೀಯದಲ್ಲಿ ಮತ್ತಷ್ಟು ಉನ್ನತ ಸ್ಥಾನಕ್ಕೆ ಹೇಳುವಂತ ಒಂದು ಶಕ್ತಿಯನ್ನ ಕೊಡ್ಲಿ ಅಂತ ಈ ವೇದಿಕೆಯಲ್ಲಿ ನಾನು ಕೇಳ್ಕೊಳ್ತೇನೆ.
ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕರಾದ ಕಂಬದ ರಂಗಯ್ಯ ಹೆಗ್ಗಡೆ ಅವರ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ಜರುಗಿತು. ಈ ವೇಳೆ ನಟಿ ಸಂಜನಾ ವರ್ಧನ್, ಮಾಜಿ ಶಾಸಕರಾದ ಎಸ್.ವಿ. ರಾಮಚಂದ್ರಪ್ಪ, ಮಾಜಿ ಶಾಸಕ ಎಚ್.ಪಿ. ರಾಜೇಶ್, ಕೆಪಿಸಿಸಿ ಎಸ್ಟಿ ಘಟಕದ ಮಾಜಿ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ಬಿಜೆಪಿ ಯುವ ಮುಖಂಡ ಬಿಸ್ತೋಳಿ ಬಾಬು, ಕೆಪಿಸಿಸಿ ಸದಸ್ಯ ಕಲೇಶ್ ರಾಜ್ ಪಟೇಲ್ ಸೇರಿದಂತೆ ಅನೇಕ ಗಣ್ಯರು, ರಾಜಕೀಯ ಮುಖಂಡರು ಭಾಗವಹಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಜೈ ಭಾರತ್ ಟ್ರಸ್ಟ್ನ ಕಾರ್ಯದರ್ಶಿ ನಬಿಯುಲ್ಲಾ, ಬರ್ಕತ್ ಅಲಿ, ಶಫಿಯುಲ್ಲಾ, ಖಲೀಲ್ ಸಾಬ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದ್ದರು.
ಇವತ್ತಿನ ಈ ರೆಸಾರ್ಟ್ ಉದ್ಘಾಟನೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಈ ಭಾಗದ
ಅವ್ರ ಮನೆಗೆ ಯಾರೇ ಸಣ್ಣ ವ್ಯಕ್ತಿಯಿಂದ ದೊಡ್ಡ ವ್ಯಕ್ತಿ ಹೋದ್ರು ಕೂಡ ಒಂದೇ ಒಂದು ಹೆಂಗ ಸನ್ಮಾನ ಸತ್ಕಾರ ಮಾಡಬೇಕು, ಅದೇ ರೀತಿ ಒಳಗೆ ಎಲ್ಲರಿಗೂ.